ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರು.
ಸಾಮಾನ್ಯವಾಗಿ ಎಲ್ಲ ಕೇಸುಗಳು ಕೂಡ ಆಸ್ಪತ್ರೆಗಳಲ್ಲಿ ಗುಣ ಆಗಲ್ಲ ಅನ್ನೋದನ್ನು ನಾವು ಸಾಕ್ಷಿ ಸಮೇತ ಸುಮಾರು ಸರಿ ಎಪಿಸೋಡುಗಳಲ್ಲಿ ತೋರಿಸಿದ್ದೀವಿ. ಸೇಮ್ ಅದೇ ಥರದ್ದೇ ಮತ್ತೊಂದು ಕೇಸು ಆಸ್ಪತ್ರೆಗಳಲ್ಲಿ ಸಾಕಷ್ಟು ಚಿಕಿತ್ಸೆಗಳು ಮಾಡಿ ಫೇಲ್ಯೂರ್ ಆಗಿ ಡಾಕ್ಟ್ರು ಇಲ್ಲಪ್ಪ ಆಗಲ್ಲ ತೊಗೊಂಡೋಗಿ ಅನ್ನೋ ಲೆಕ್ಕಕ್ಕೆ ಬಂದಿತ್ತು. ಆ ಕೇಸು bhagavan ಸರ್ಗೆ ನಮ್ಮ ಒಂದು ವಿಡಿಯೋಗಳ ಮುಖಾಂತರ bhagavan ಸರ್ನ ಅವರು ಕಾಂಟ್ಯಾಕ್ಟ್ ಮಾಡಿ, ಸೊ ಇವ್ರನ್ನ ಸಂಪರ್ಕ ಆದಮೇಲೆ ಆ ಕೇಸು ತುಂಬ ಕ್ರಿಟಿಕಲ್ ಕೇಸು, ಉಳಿಯೋದೇ ಇಲ್ಲ ಮನುಷ್ಯ ಅನ್ನೋ ಕೇಸು ಸಕ್ಸಸ್ ಆಗಿ ಉಳಿಸಿ ಉಳಿದಿದ್ದಾರೆ. ಸೊ ರಿಕವರಿ ಆಗಿದ್ದಾರೆ. ಸೊ ಆ ಥರದ್ದೊಂದು ಸೊ ಎಪಿಸೋಡನ್ನು ನಾನಿವತ್ತು ಮಾತಾಡಿಸ್ತಾ ಇದ್ದೀನಿ. ಸರ್, ನೀವು ಹೇಳಿದ್ರಿ ನನಗೆ, ನಮ್ಮ ವೀಕ್ಷಕರಿಗೂ ಕೂಡ ಆ ವಿಚಾರನ, ಫೋಟೋಸ್ನ ನಾನು ತೋರಿಸ್ತೀನಿ ಅವ್ರಿಗೆ.
ಹೌದು, ಓಕೆ.
ಸೊ ಯಾವ ಥರ ಇತ್ತು ಸರ್ ನಿಮ್ಮ ಹತ್ರ ಬರಬೇಕಾದ್ರೆ ಈ ಕೇಸು?
ಹಲೋ.
ಹಲೋ, ಒಂದು ನಿಮಿಷ ಮಾತಾಡ್ಬಿಡಿ, ಅವ್ರ ಹತ್ರ ಮಾತಾಡ್ಬಿಡಿ ನೀವು.
ಹಾಂ ಸರ್, ಹೇಳಿ.
ಸರ್ ನಮಸ್ಕಾರ.
ಸರ್ ಅರವಿಂದ್ ಸರ್ ಮಾತಾಡ್ತಾರೆ, ಮಾತಾಡಪ್ಪ.
ಹಾಂ ಸರ್, ಅರವಿಂದ್ ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ಗುರುಗಳಿಗೂ ನಮಸ್ಕಾರ ಸರ್.
ಹಾಂ ನಮಸ್ಕಾರ ಸರ್ ಅವ್ರಿಗೂ
ಹಾಂ
ಹೇಳಿ.
ನಮ್ಮ ನಿಮ್ಮ swadesh media ಚಾನಲ್ಗೆ ಧನ್ಯವಾದಗಳು ಸರ್. ನೀವು ನಮ್ಮಂತ ಕಷ್ಟದಲ್ಲಿರ್ತಕ್ಕಂತಹ ಇದಕ್ಕೆ ಬಹಳ ಸ ತುಂಬಾ ಹೆಲ್ಪ್ ಆಗುತ್ತೆ ಸರ್.
ಒಳ್ಳೆಯದಾಯಿತು ನಿಮಗೆ.
ಹಾ ಸರ್, ನಮ್ಮ ತಂದೆಯವರು ಏನು ಈಗ ಒಂದು ಹದಿನಾಲ್ಕು ದಿನದಿಂದ coma ಸ್ಟೇಜ್ಗೆ ಹೋಗಿದ್ರು.
ಹ್ಞೂ ಹ್ಞೂ
coma ಸ್ಟೇಜ್ಗೆ ಹೋಗಿದ್ರು. ನಾವು ಅಲ್ಲಿ ಆ hospital ಅಲ್ಲಿ ಅಡ್ಮಿಟ್ ಆಗಿದ್ವಿ.
ಹ್ಞೂ ಹ್ಞೂ
ಬಟ್ ಡಾಕ್ಟರ್ ಏನ್ ಹೇಳಿದ್ರು ಅಂದ್ರೆ, ಇವರು ತುಂಬಾ ಸೀರಿಯಸ್ ಇದ್ದಾರೆ, ಇವರು ನಾವೇನು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಹೋಪ್ಸ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ನಾವ್ ನಾವು ಒಂದು swadesh media ಚಾನಲ್ ನೋಡಿದ್ವಿ, ಎಲ್ಲ ನಿಮ್ದೆಲ್ಲ ವಿಡಿಯೋಗಳು ನೋಡಿದ್ವಿ. ಹಾಗೆ bhagavan ಗುರುಗಳು ಸರ್ ಹಲವಾರು ಎಪಿಸೋಡ್ಗಳು ನೋಡಿದ್ವಿ.
ಹ್ಞೂ
ಒಂದು ನಂಬಿಕೆಯಿಂದ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಹಲೋ ಹಲೋ ಸರ್,
ಕೇಳಿ ಕೇಳಿ ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ.
ಒಂದು ನಂಬಿಕೆಯಿಂದ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ
ಆ ಅವತ್ತೇ ಅಡ್ಮಿಟ್ ಆಗಿದ್ದಿನೇ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ
ಅವರು ಗುರುಗಳು ಹೆಂಗೋ ಕಾಲ್ ರಿಸೀವ್ ಮಾಡಿ, ಹಿಂಗಿದೆ ಸಿಚುವೇಶನ್ ಸರ್, ಎಲ್ಲ ನಿಮಗೆ ಬಿಟ್ಟಿದ್ದು, ಎಲ್ಲ ನಿಮ್ ಕೈಯಲ್ಲಿದೆ ಅಂತ ಅವ್ರಿಗೆ ವಿನಂತಿಸ್ಕೊಂಡೆ.
ಹ್ಞೂ
ಅವಾಗಿಂದ ಅವ್ರಿಗೆ ಯಾವಾಗಿಂದ ಅವರು ಆ ನೆಗೆಟಿವ್ ನ ತಕೊಂತ ಬರ್ತಾ ಇದ್ರೆ, ಬಾಡಿಯಿಂದ ಡಿಟ್ಯಾಚ್ ತೆಗಿತಾ ಇದ್ರು, ಅವಾಗಿಂದ treatment ಸ್ಪಂದಿಸ್ತಾ ಸ್ಪಂದಿಸ್ತಾ ದಿನದಿಂದ ದಿನಕ್ಕೆ ಸ್ಪಂದಿಸ್ತಾ ಇದ್ದಾರೆ ಸರ್, ಸ್ಪಂದಿಸ್ತಿದ್ರು ಸರ್.
ಹ್ಞೂ ಹ್ಞೂ ಓಕೆ.
ಈಗ ಒಂದು ಹದಿನೈದು ಹದಿನೈದು ದಿನದಿಂದ.
ಹ್ಞೂ ಹ್ಞೂ ಹ್ಞೂ
ಹಾ ಸರ್, ಗುರುಗಳಿಗೆ ಮತ್ತೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಯಾವ ಥರ ಇದೆ ಈಗ ಕಂಡೀಷನ್ನು?
ಸರ್ ಈಗ ಕಂಡೀಷನ್ ನಾರ್ಮಲ್ ಇದೆ ಸರ್, ಏನು ಇಲ್ಲ ಸರ್.
ಹ್ಞೂ
ಲಿವರ್ ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟಿದೆ ಸರ್. ಅದು ಈಗ ಒಂದು ಐದು ವರ್ಷದಿಂದ ಲಿವರ್ treatment ತಗೊಂತಾ ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಏನಾಗಿದೆ ಅಂದ್ರೆ ಫೈನಲ್ ಸ್ಟೇಜ್ಗೆ ಬಂದು ತಲುಪಿಬಿಟ್ಟಿದೆ.
ಓಕೆ. ಸೊ
ಈಗ ಅವ್ರು ಏನಿದ್ರು ಈಗ ಮೆಡಿಸಿನ್ ಮೇಲೆನೆ treatment ಇರಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ doctors ಹೇಳ್ತಾರದು.
ಲಿವರು ಮತ್ತೆ ಟ್ರಾನ್ಸ್ಪ್ಲಾಂಟ್ ಮಾಡೋ ಚಾನ್ಸಸ್ ಕೂಡ ಇಲ್ಲ ಸರ್. ಅದು ಮಾಡಿದ್ರು ಇಲ್ಲ, ಸಕ್ಸಸ್ ಇಲ್ಲ ಅಂತ ಹೇಳ್ತಾ ಇದ್ರು.
ಹ್ಞೂ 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 ಸೊ ಅದು ಬಿಟ್ಟು ಬೇರೆ ತೊಂದರೆಗಳು ಏನೆಲ್ಲ ಇತ್ತು?
ಅದು ಬಿಟ್ಟು ಸರ್ ಅವರು ಫುಲ್ಲು ಇದು ಅಡಿಕ್ಷನ್ ಇದ್ರು, ಡ್ರಿಂಕ್ಸ್ ಅಡಿಕ್ಷನ್. ಈಗ ಒಂದು ಎಂಟು ವರ್ಷದಿಂದನೂ ಮಾಡ್ತಾ ಇದ್ರು. ರೀಸೆಂಟ್ ಆಗಿ ಬಿಟ್ಟಿದ್ರು ಸರ್, ಒಂದು ನಾಲ್ಕೈದು ವರ್ಷ ಬಿಟ್ಟಿದ್ರು.
ಹ್ಞೂ
ನಾಲ್ಕೈದು ವರ್ಷ ಬಿಟ್ಟಿದ್ರು ಸರ್. ಮೊನ್ನೆ ಈಗ ಒಂದು ಹದಿನೈದು ದಿನದಿಂದ ಅನಿವಾರ್ಯ ಯಾವ್ದೋ ಒಂದು ಕಾರಣದಿಂದ ಆ ಅವ್ರು ಮತ್ತೆ ಅದೇ ಅಡಿಕ್ಷನ್ ಶುರು ಶುರು ಮಾಡ್ಕೊಂಡಿದ್ರು ಒಂದು ಮೂರ್ನಾಲ್ಕು ದಿನ.
ಹ್ಞೂ ಹ್ಞೂ
ಅದಕ್ಕೆ ಅವರು ಆ ಎಫೆಕ್ಟ್ ಇಂದ ಅದು ಶುಗರು ಜಾಸ್ತಿ ಆಗಿ ಟಾಕ್ಸಿಕ್ ಎಲ್ಲ ಮೆದುಳಿಗೆ ಏರಿ coma ಸ್ಟೇಜ್ಗೆ ತಲುಪಿಟ್ಟಿದ್ರು ಸರ್.
ಹ್ಞೂ
ಅವರು ಡಾಕ್ಟರ್ ಕೂಡ ನಮ್ ಕೈಲಿ ಏನು ಹೇಳಕ್ಕಾಗಲ್ಲ, ಕಂಡೀಷನ್ ತುಂಬಾ ಸೀರಿಯಸ್ ಇದೆ, ನಮ್ಮ ಪ್ರಯತ್ನ ನಾವು ಮಾಡ್ತೇವೆ ಅಂತ ಅವರು ಹೇಳಿದ್ರು ಸರ್.
ಹ್ಞೂ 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 ಈಗ ಈಗ bhagavan ಸರ್ ಕಡೆಯಿಂದ ಏನು ಒಳ್ಳೇದಾಯ್ತು ಅಲ್ಲಿ?
ನಮ್ ಅದೇ ಯಾವ್ದೋ ಒಂದು ನಂಬಿಕೆಯಿಂದ ಗುರುಗಳನ್ನ ಇದು ಮಾಡಿದೆ. ಏನ್ ಸರ್?
bhagavan ಸರ್ ಕಡೆಯಿಂದ ಏನೆಲ್ಲ ಒಳ್ಳೇದಾಗಿದೆ?
ಸರ್ ಅದೇ ಸರ್, ನಾನು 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 ಸ್ವಂತ ನನ್ನ ನಿಮ್ಮ ಎಪಿಸೋಡ್ ಎಲ್ಲ ನೋಡಿ ಖುದ್ದಾಗಿ ನಾನೇ ಗುರುಗಳನ್ನ ಹತ್ರ ಕಾಲ್ ಮಾಡಿದ್ನೆ ಸರ್, ಮಾಡಿದ್ನೆ.
ಹ್ಞೂ ಹ್ಞೂ
ಅವ್ರಿಗೆ ಯಾವಾಗ ನಾನು ಅಡ್ಮಿಟ್ ಆಗಿದ್ದ ದಿನದಿಂದ ಗುರುಗಳಿಗೆ ಕಾಲ್ ಮಾಡಿದ್ನೆ ಸರ್, ನಮ್ಮ ತಂದೆ ಈ ಸ್ಟೇಜ್ ಅಲ್ಲಿ ಇದ್ದಾರೆ, coma ಸ್ಟೇಜ್ ಅಲ್ಲಿ ಇದ್ದಾರೆ, ಅವರು ಅನ್ಕಾನ್ಶಿಯಸ್, ಪ್ರಜ್ಞೆನೇ ಇಲ್ಲ, ಎಲ್ಲ ಅವರಿಗೆಲ್ಲ ವಿವರಿಸಿದ್ನಿ, ಈ ತರ ಇದ್ದಾರೆ ಅಂತ ಎಲ್ಲ ಹೇಳಿದ್ದೆ ಸರ್ ಅವರಿಗೆ.
ಹ್ಞೂ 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 ಹ್ಞೂ
ಆ ಅವಾಗಿಂದ ಅವ್ರು ಯಾವಾಗಿಂದ ಅವರು ತಮ್ಮ ಕೆಲ್ಸ ತಮ್ಮ ಇದು ಮಾಡ್ಕೊಂಡ್ರು, ಅಂದ್ರೆ ತಮ್ಮ ಏನು ಕೆಲ್ಸ ಮಾಡ್ಕೊಂಡ್ರು.
ಅಲ್ಲ, ಇರಲಿ, ಏನು ಒಳ್ಳೇದಾಯಿತು ಅಷ್ಟೇ ಹೇಳಿ ನೀವು, ಅದನ್ನೆಲ್ಲ ಮತ್ತೆ ಹೇಳೋದು ಬೇಡ.
ಓಕೆ ಸರ್, ಓಕೆ
ಹೇಳಿದ್ದೀರಾ, ಏನು ಒಳ್ಳೇದಾಗಿದೆ, ಎರಡು ಮೂರು ಪಾಯಿಂಟ್ಗಳು ಏನೇನಿದೆ ಆ ಪಟ್ನ ಹೇಳಿ.
ಸರ್. ಅವರು ಕಾಂಟ್ಯಾಕ್ಟ್ ಮಾಡ್ದಿದ್ರಿಂದ ಆ treatment ಸ್ಪಂದಿಸ್ತಾ ಇದ್ದಾರೆ. ಅವರು ಯಾವಾಗ ನಾವು ಕಾಂಟ್ಯಾಕ್ಟ್ ಮಾಡಿದಿಂದ ಡೇ ಇಂದ ಡೇ ಡೇ ಇಂದ ಡೇಗೆ ಬಹಳ ಚೇತರಿಕೆ ಆಯ್ತು ಸರ್ ಅವರು ನಮ್ಮ ಅಪ್ಪಾಜಿ ಅವರ ಆರೋಗ್ಯದಲ್ಲಿ.
ಎಷ್ಟು ವಯಸ್ಸು ನಿಮ್ಮ ಅಪ್ಪಾಜಿಯವ್ರಿಗೆ?
ಐವತ್ತೆಂಟು ಸರ್, ಐವತ್ತೆಂಟು ವರ್ಷ
ಹ್ಞೂ ಹ್ಞೂ doctors ಏನು ಹೇಳಿದರು ಮೊದಲು?
ಸರ್. doctors ಮೊದಲು ಇದೆಲ್ಲ ನಾವು ಹಳೆ ರಿಪೋರ್ಟ್ ಎಲ್ಲ ತೋರಿಸಿದ್ವಿ ಸರ್ doctors, ಒಂದು ನಾಲ್ಕೈದಿಂದ ಐದು hospital ರಿಪೋರ್ಟ್ ಎಲ್ಲ ತೋರಿಸಿದ್ವಿ.
ಹಾಂ.
ಆ ರಿಪೋರ್ಟ್ ಎಲ್ಲ ನೋಡಿ ಇವ್ರು ಇಷ್ಟು ದಿನ ಬದುಕಿರೋದೇ ಹೆಚ್ಚು ಅಂತ ಅಂದ್ರು ಸರ್.
ಹ್ಞೂ ಹ್ಞೂ
ಅಷ್ಟು ಸೀರಿಯಸ್ ಮಟ್ಟಕ್ಕೆ ಕಂಡೀಷನ್ ನಲ್ಲಿಂದ ಬದುಕಿದ್ದಾರೆ ಸರ್ ಅವರು.
ಓಕೆ. ಸೊ ಈಗ ಬಂದು doctors ಕೂಡ ಇದೊಂದು miracle ಥರ ಒಂದೇನೋ ಆಶ್ಚರ್ಯ ಅನ್ನಿಸ್ತಾ ಇದೆ.
ಹೌದು ಸರ್, ಹೌದು. ಎಲ್ಲರೂ ಅವರು ಸ್ವಲ್ಪ ಇದನ್ನೇ ಮಾಡಿದ್ರು miracle. ಸೀನಿಯರ್ಸ್ ಅವರು doctors ಮತ್ತೆ ಅವರೆಲ್ಲ ಕನ್ಸಲ್ಟೇಷನ್ ಅಲ್ಲಿ ನೋಡ್ಕೊಂಡು ಹೋಗಿ ಬರ್ತಾರಲ್ಲ, ಸ್ವಲ್ಪ ಇದು ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ತಾರು ಅವರೇ, ಇದು ಒಂದು miracle ಅಂತಾನೆ doctors ಹೇಳಿದ್ರು ಸರ್.
ಸೂಪರ್. ಸೊ ಒಳ್ಳೇದಾಗಲಿ ತಮಗೆ, ನಿಮ್ಮ ತಂದೆಯವ್ರು ಜಲ್ದಿ ಇನ್ನೂ ರಿಕವರಿ ಆಗಲಿ.
ಸರ್ ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ ಇವರೇ.
ನಮಸ್ಕಾರ ಸರ್, ಧನ್ಯವಾದಗಳು ಸರ್.
ಹಾಂ, ಓಕೆ,
ನಿಮ್ swadesh media ಚಾನಲ್ಗೆ ಮತ್ತು ಗುರುಗಳಿಗೆ ಮತ್ತು ಆ ದೇವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ. ಓಕೆ, ಹೇಳಿ ಸರ್, ಈಗ ಯಾವ ಥರ ಪರಿಸ್ಥಿತಿ ಇತ್ತು ನಿಮ್ಮ ಹತ್ರಕ್ಕೆ ಈ ಕೇಸ್ ಬಂದಾಗ?
ಸರ್, ಹುಡುಗ ಅವತ್ತು ಫೋನ್ ಮಾಡಿದಾಗ ಡಾಕ್ಟ್ರು ಕೈ ಬಿಟ್ಬಿಟ್ಟಿದ್ದಾರೆ ಈ ಕೇಸು, ಕೇಳಿದ್ದಕ್ಕೆ ಸ್ಪಂದಿಸ್ತಾ ಇಲ್ಲ, ಮೆದುಳು ಕೆಲಸ ಮಾಡ್ತಾಯಿಲ್ಲ, ಮೆಡಿಸನ್ಗೆ ವರ್ಕೌಟ್ ಆಗ್ತಾಯಿಲ್ಲ, ನೋಡೋಣ ಇಪ್ಪತ್ನಾಲ್ಕು ಗಂಟೆ ನೋಡಿಬಿಟ್ಟು ಆಮೇಲೆ ಇದು ಮಾಡೋಣಂದರು.
ಹ್ಞೂ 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 ಹ್ಞೂ
ಈಗ ಹಂಗೆ ಹೇಳಿದಾಗ ನಾನು ತಗೊಂಡು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಸುಮ್ಮನೆ ಅಂತ ನಮಗೂ ಭಯ ಇರ್ತದೆ.
ಹ್ಞೂ ಹ್ಞೂ ಭಯ ಇರುತ್ತೆ.
ನಾನು ಅವ್ರಿಗೆ ಹೇಳಿದೆ, ನೋಡಿ ನಮ್ಮ ಮೇಲೆ ಬ್ಲೇಮ್ ಮಾಡೋಂಗಿದ್ರೆ ದಯವಿಟ್ಟು ಕೈ ಮುಗಿತೀನಿ ಅಂತ ಬರಬೇಡಿ, ಡಾಕ್ಟ್ರು ಕೈ ಬಿಟ್ಟಿದ್ದ ಕೇಸು ಟ್ರೈ ಮಾಡ್ತೀವಿ, ಅವರೇ ಹೇಳ್ಬಿಟ್ರು ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಅವ್ರು ಏನಾದ್ರು ಸ್ಪಂದಿಸಿದ್ರೆ ನಾವು ರೆಡಿ ಮಾಡ್ತೀವಿ, ಆಗಲ್ಲ ಹೆಚ್ಚು ಕಮ್ಮಿ ಆದರೂ ಕೂಡ ಡಾಕ್ಟ್ರಿಗೆ ಏನು ಹೇಳೋಂಗಿಲ್ಲ.
ಹ್ಞೂ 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 ಹೌದು, ಮೊದಲೇ ಹೇಳಿದಾರಲ್ಲ,
ಹಾಂ, ಈಗ ನಾವು ಮಾಡ್ತೀವಿ ಅಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ನಾವು ನಿಮ್ಗೆ ಹೇಳ್ದೋ, ನಿಮ್ಮ ಮಾಡಿದ್ಮೇಲೆ ಹಿಂಗಾಯ್ತು ಹಂಗಾಯ್ತು ಅಂತ ನಮ್ಮ ಮೇಲೆ ಗೂಬೆ ಕುಂಡ್ರಿಸ್ತಾರೆ.
ತೊಂದರೆ ಆದಾಗ ಕಷ್ಟ.
ಅದಕ್ಕೆ ಅಂತ ಜನಗಳದ್ದು ಮಾತುಗಳು ಕೇಳಿ ಕೇಳಿ ನಮಗೆ ತಲೇಲಿರ್ತದೆ.
ಹ್ಞೂ
ನಾನು ತಲೆ ಒದರಿದೆ ಬೇಡ ಅನ್ನೋ ಥರದಿಲ್ಲ. ಆ ಹುಡುಗ ತುಂಬ ರಿಕ್ವೆಸ್ಟ್ ಮಾಡ್ದ, ಇಲ್ಲ ನಿಮ್ಮ ವೀಡಿಯೋಗಳೆಲ್ಲ ನೋಡಿದ್ದೀನಿ, ನಿಮ್ಮ ಕೈಯಲ್ಲಾಗುತ್ತೆ, ಡಾಕ್ಟ್ರೇ ಕೈ ಬಿಟ್ಟಿದ್ದಾರೆ, ನೀವು ಒಂದು ಸರಿ ಟ್ರೈ ಮಾಡಿ ಗುರುಜಿ, ನಿಮ್ಮ ಕೈಲಾಗುತ್ತೆ ಅಂತ ಹಠ ಹಿಡ್ದ.
ಹ್ಞೂ ಹ್ಞೂ
ಸರಿ ಆಯಿತು, ಇವತ್ತು ಮಧ್ಯಾಹ್ನನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹನ್ನೆರಡು ಗಂಟೆಗೆ ಕೇಸ್ ತೊಗೊಂಡೆ.
ಹ್ಞೂ
ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅಲ್ಲಿ ಏನೇನು ಸಿಕ್ತು ಎಲ್ಲ ನಾನು ರಿಮೂವ್ ಮಾಡಿದೆ.
ಹ್ಞೂ
ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಸ್ವಲ್ಪ ಫೋನ್ ಮಾಡಿದ್ದಾನೆ. ತಣ್ಣೀರಲ್ಲಿ ಮುಖನ ಚೆನ್ನಾಗಿ ಒರೆಸಿ ಒರೆಸಿ ಕೈನ ಮುಟ್ಟಿ ಅವ್ರು ಏನು ಮಾಡ್ತಾರೆ ನೋಡಿ, ಸ್ಪಂದಿಸ್ತಾರ ನೋಡಿ, ಹಾಗೆ ಒಂದು ವೀಡಿಯೋನ ಫೋಟೋನ ತಕ್ಕೊಳ್ಳಿ ಅಂದೆ.
ಹ್ಞೂ ಹ್ಞೂ ಹ್ಞೂ
ಕೈ ಮುಟ್ಟಿದ್ರೆ ಕಣ್ಣು ಆಡಿಸೋದು, ಒಳಗಡೆ ಕಣ್ಣುಗುಡ್ಡೆ ಆಡೋದು, ಕೈ ಬೆರಳುಗಳು ಈ ಥರ ಆಡೋದು ಸ್ಟಾರ್ಟ್ ಆಯಿತು.
ಹ್ಞೂ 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 ಓಕೆ.
ನನಗೆ ಸ್ವಲ್ಪ ಧೈರ್ಯ ಬಂತು.
ಹ್ಞೂ
ಸೊ ಇನ್ನೂ ಏನಾದ್ರು ಇರ್ಬೋದು ಅಂತ ಅಂದ್ಬಿಟ್ಟು ಟ್ರೈ ಮಾಡೋಕ್ಕೆ ಶುರು ಮಾಡಿದೆ.
ಹ್ಞೂ
ಇನ್ನು ಮತ್ತೆ ಸೆಕೆಂಡ್ ಡೇ ವರ್ಕ್ ಮಾಡಿದೆ.
ಹ್ಞೂ
ಸೆಕೆಂಡ್ ಡೇ ವರ್ಕ್ ಮಾಡಿದ್ಮೇಲೆ ಮಾರನೇ ದಿವಸ ಬೆಳಗ್ಗೆ ನಾನು ಗೆಸ್ಸಿಂಗ್ ಮಾಡಿಲ್ಲ, ಬೆಳಗ್ಗೆ ಒಂಬತ್ತು ಗಂಟೆಗೆ ವೀಡಿಯೋ ಮಾಡಿದ್ರು.
ಹ್ಞೂ ಹ್ಞೂ
ಇಡ್ಲಿ ತಿನ್ನಿಸ್ತಾವ್ರೆ, ಇಡ್ಲಿನೂ ಜ್ಯೂಸ್ ಕುಡಿಸ್ತವ್ರೆ, ಎದ್ದು ಕೂತ್ಕೊಂಡ್ಬಿಟ್ಟವ್ರೆ.
ಅಷ್ಟು ಜಲ್ದಿ. ಸೂಪರ್.
ಸೂಪರ್.
ಡಾಕ್ಟ್ರ್ ಏನು ಹೇಳಿದ್ರು ನೋಡಿ, ಮೆಡಿಸನ್ಗೆ ಸ್ಪಂದಿಸಿದ್ರು, ಈಗ ನಾವೇನು ಕೊಡಬೇಕು ಕೊಟ್ಬಿಟ್ಟು ಇದು ಮಾಡ್ತೀವಿ ಅಂತ. ನಾನು ಹೇಳಿದೆ, ಏನೂ ಇಲ್ಲ, ನಾಳೆ ಮಧ್ಯಾಹ್ನ ನೀವು ಡಿಸ್ಚಾರ್ಜ್ ಮಾಡ್ಕೊಂಬಂದ್ಬಿಡಿ ಮನೆಗೆ ಅಂದೆ. ಆವತ್ತೊಂದು ದಿವಸ ನಾಲ್ಕು ಗಂಟೆಗೆ ಡಾಕ್ಟ್ರು ಬಂದಿದ್ದಾರೆ, ರೌಂಡ್ಸು ಚೆಕ್ ಮಾಡಿದ್ದಾರೆ, ಏನಿಲ್ಲ ನಿಮಗೆ ನಾಳೆ ನಾನು ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಅವರಾಗ ಅವ್ರು ಹೇಳವ್ರೆ.
ಹ್ಞೂ. ಸೂಪರ್.
ನಾನು ಹೇಳಿದ್ದು ಅವ್ರು ಹೇಳಿದ್ದು ಎರಡೂ ಒಂದೇ ಆಯಿತು.
ಓಕೆ.
ಕೊನೆಗೆ ಮಾರನೇ ದಿವಸ ಸಾಯಂಕಾಲ ಆರು ಗಂಟೆ ಏಳು ಗಂಟೆಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದ್ಬಿಟ್ರು.
ಹ್ಞೂ
ಕರ್ಕೊಂಡು ಬಂದಮೇಲೆ ಆರಾಮಾಗಿ ಕೂತ್ಕೊಂಡು ಫಸ್ಟ್ ಕ್ಲಾಸಿಗೆ ಟಿಫನ್ ಗಿಫನ್ ಎಲ್ಲ ಅವರೇ ಮಾಡೋ ಸ್ಟೇಜಿಗೆ ಬಂದ್ಬಿಟ್ರು.
ಹ್ಞೂ
ಈಗ ಒಂದು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಲ್ಲ ಇವಾಗ, ಈಗ ಶೂಟ್ ಕೂತಿದ್ದೀನಿ, ಇದಕ್ಕೆ ಮೂರು ದಿನ ಮುಂಚೆ ಮತ್ತೆ ಕೆಮ್ಮು ಸ್ಟಾರ್ಟ್ ಆಯಿತು ಲಂಗ್ಸಲ್ಲಿ.
ಹ್ಞೂ. ಹಾಂ. ಹ್ಞೂ
ಆವಾಗ ಅವ್ರೇನು ಮಾಡೋದು, ತಿರ್ಗಾ ಇನ್ನೊಂದು ಸರಿ ನೋಡೋಣ ಅಂತ ಪದೇ ಪದೇ ನನಗೆ ಮಾತಾಡಿದ್ರೆ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಅವ್ರು ಮತ್ತೆ ಡಾಕ್ಟರ್ ಬೇರೆ ಡಾಕ್ಟ್ರ್ ಹತ್ರ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಲಂಗ್ಸಲ್ಲಿ ನೀರು ತುಂಬಿಕೊಂಡಿದೆ,
ಹ್ಞೂ
ಸ್ವಲ್ಪ ನೀರು ತೆಗಿಬೇಕು, ಅದಕ್ಕೆ ಇದು ಮಾಡೋಕ್ಕೆ ಟ್ಯಾಬ್ಲೆಟ್ ಕೊಡ್ತೀವಂತ ಡಾಕ್ಟ್ರ್ ಹೇಳಿದ್ದಾರೆ.
ಹ್ಞೂ
ಅಲ್ಲೇ ಒಂದು ದಿವಸ ಅಡ್ಮಿಟ್ ಮಾಡಿದ್ದಾರೆ.
ಹ್ಞೂ
ತಿರ್ಗಾ ಹುಡುಗ ಫೋನ್ ಮಾಡಲೋ ಬೇಡವಂತ ಮಾಡ್ದ.
ಹ್ಞೂ
ತಿರ್ಗಾ ಚೆಕ್ ಮಾಡಿದಾಗ ಇಷ್ಟು ನೆಗೆಟಿವ್ ತೆಗ್ದಿದ್ದಲ್ಲದೆ ಮಿಸ್ಸಿಂಗ್ ಕ್ಯಾಂಡಿಡೇಟ್ ಒಂದು ನೆಗೆಟಿವ್ ಮತ್ತೆ ತೆಗ್ಲಾಕೋತು ಹಾರ್ಟಲ್ಲಿ.
ಓಕೆ. ಹ್ಞೂ
ಅದನ್ನು ತೆಗೆದ ಮೇಲೆ
ಹ್ಞೂ
ಸ್ವಲ್ಪ ಮಟ್ಟಿಗೆ ಇದ್ದಿದ್ದು ಚೇತರಿಕೆ ಕಾಣಿಸ್ತಾ ಇದೆ.
ಹ್ಞೂ
ಆಮೇಲೆ ನೀರು ಅನ್ನೋದು ಲಂಗ್ಸಲ್ಲಿ ಸೇರಿಕೊಂಡ್ರೆ ತುಂಬ ತುಂಬ ಬಿಟ್ಟಾಗ ಕೆಲವು ಟೈಮು ನೀರನ್ನ ತೆಗೀತಾರೆ ಡಾಕ್ಟ್ರುಗಳು.
ಹ್ಞೂ.
ಕೆಲವು ಟೈಮ್ ಸಣ್ಣ ಪುಟ್ಟ ನೀರು ತುಂಬಿಕೊಂಡಾಗ ನಾವು ಜೋರಾಗ ಕೆಮ್ಮಿದಾಗ ಕೆಮ್ಮಿದಾಗ ಬಂದ್ಬಿಡ್ತಾವೆ ಹೊರಗಡೆ.
ವಾಮಿಟಲ್ಲಿ ಇನ್ನೊಂದರಲ್ಲಿ ಆಚೆ ಬಂದ್ಬಿಡು.
ತುಂಬ ತಲೆ ನೆತ್ತಿ ಕಣ್ಣು ನೀರು ಬಂದಾಗ ಕೆಮ್ಮಿ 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 ಬಂದ್ಬಿಡ್ತವೆ.
ಹಾಂ, ಹೌದು.
ಪೂರ್ತಿ ತುಂಬೋಗ್ಬಿಟ್ಟಾಗ ಏನಾಗ್ತದೆ, ನಮಗದು ಹಾರ್ಟ್ಗೆ ಲಾಕ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತವೆ.
ಹ್ಞೂ ಹ್ಞೂ
ಕೆಲವು ಟೈಮು ಈ ನೆಗೆಟಿವ್ಗಳು ಯಾವುದಾದ್ರೂ ಈ ಥರ ನೀರು ತುಂಬಿಕೊಂಡು ಲಂಗ್ಸ್ ಪ್ರಾಬ್ಲಮಿಂದ ಸತ್ತಿರ್ತಕ್ಕಂಥ ಆತ್ಮಗಳು ನಾನು ಇದೇ ಕಾಯಿಲೆಯಿಂದ ಸತ್ತೆ ಅಂದ್ಬಿಟ್ಟು ಅದ್ರ ಮೈಂಡಲ್ಲಿ ವರ್ಕ್ ಆಗ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಅವರು ಅದೇ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ.
ಓಕೆ.
ಈಗ ಬೆಳಗ್ಗೆ ಲಂಗ್ಸಲ್ಲಿ ನೀರೈತೆ, ತೆಗಿಬೇಕು, ಟ್ಯಾಬ್ಲೆಟ್ ಕೊಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಸಾಯಂಕಾಲ ಮೂರು ಗಂಟೆಗೆ ನಾನು ತೆಗೆದಿದ್ದೀನಿ.
ಹ್ಞೂ.
ಸಾಯಂಕಾಲದ ಮೇಲೆ ಕೆಮ್ಮು ಸ್ಟಾಪ್ ಆಯಿತು.
ಸ್ಟಾಪ್ ಆಯ್ತು ಅಲ್ಲಿ. ಹ್ಞೂ.
ಅಂದರೆ ಮೈಂಡ್ ವರ್ಕು ಕಟ್ಟಾಯಿತು.
ಹಾಂ.
ಆ ಮೈಂಡಲ್ಲಿ ಇದ್ರೆ ಏನಾಗುತ್ತೆ, ಇಲ್ಲಿ ಕೆಮ್ತಾ ಇರ್ತಾರೆ.
ಹ್ಞೂ ಹ್ಞೂ. ಹೌದು.
ಆ ಕೆಮ್ಮಿದಾಗ ಏನು ಮಾಡ್ತಾರೆ, ಡಾಕ್ಟ್ರಿಗೆ ಒಂದೇ ಕಾಣಿಸೋದು ಲಂಗ್ಸಲ್ಲಿ ನೀರೈತೆ,
ಹ್ಞೂ.
ಇಲ್ಲ ಲಂಗ್ಸಲ್ಲಿ ಏನೋ ಬೆಳಗ್ಗೆ ಈ ಕರೋನಾ ಟೈಮಲ್ಲಿ ಹೇಳಿದ್ರಲ್ಲ, ಸ್ವಲ್ಪ ಕೆಮ್ಮು ಬಂದರೆ ಮಾಸ್ಕ್ ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು ಆ ಥರ.
ಹೌದು.
ಆವಾಗ ಎಷ್ಟೋ ಆತ್ಮಗಳು ಈ ಥರ ತೊಂದರೆ ಅನುಭವಿಸ್ತಾ ಇದ್ದವರು ಆ ಕರೋನಾ ಪೀರಿಯಡಲ್ಲಿ ಕೆಮ್ಮಿ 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 ಈ ಕಡೆ ಲಂಗ್ಸಿಂದ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಕರೋನಾಯಿಂದ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ನೆಗೆಟಿವಿಂದ ಗೊತ್ತಿಲ್ಲ, ಹೋದರು ಸುಮಾರು ಜನ.
ತುಂಬ ಜನ, ಹೌದು.
ಹೌದು.
ಬಟ್ ಇವಾಗ ತುಂಬ ಚೆನ್ನಾಗಾಗಿದ್ದಾರೆ, ಒಂದು ಒಳ್ಳೆ ಸ್ಟೇಜಿಗೆ ಬಂದೆ. ಅವನು ಅದನ್ನೇ ಆ ಹುಡುಗ ಹೇಳೋದು, ಅಲ್ಲಿ ಲಕ್ಷಾಂತರ ರೂಪಾಯಿ ಬಿಲ್ ಕಟ್ತೆ, ನಿಮಗೆ ಕೊಟ್ಟಿದ್ದ ದುಡ್ಡು ನಮ್ಗೆ ಹೋಗೋ ಬರೋ ಚಾರ್ಜಿನ ದುಡ್ಡು ಕೊಡಲಿಲ್ಲ, ನಮ್ಮ ತಂದೆನ ಉಳಿಸ್ಕೊಟ್ರಿ, ನಾನು ಇರೋವರೆಗೂ ನೆನೆಸ್ಕೊತೀನಿ ಸರ್, ಅವ್ರು ಎಷ್ಟು ಬದುಕಿರ್ತಾರೋ ಅಷ್ಟೇ ಇರಲಿ, ಬಟ್ hospital ನಿಂದ ಬದುಕಿ ಬಂದರು ನಮ್ಗೆ ಅದು ಖುಷಿ ಅಂತ.
ಏನು ಸರ್, ಯಾವ ಥರದ್ದು ನೆಗೆಟಿವ್ಗಳಿತ್ತು ಅವರಲ್ಲಿ?
ಆದರೆ ಅದರಲ್ಲಿ ಇಬ್ಬರು ಲೇಡಿ, ಮೂರು ಜನ ಜೆಂಟ್ಸು. ನೆಕ್ಕನ ಭಾಗದಲ್ಲಿ ಒಂದು ಲೇಡಿ, ಒಂದು ಜೆಂಟ್ಸು, ಸೊಂಟದಲ್ಲಿ ಒಂದು ಜೆಂಟ್ಸು, ಹೊಟ್ಟೆಗೂ ಎದೆಗೂ ಮಧ್ಯಭಾಗದಲ್ಲಿ ಒಂದು ಲೇಡಿ. ಅಂದರೆ ಇಷ್ಟು ಜನದಲ್ಲಿ ಯಾರ್ದೋ ಸಮಸ್ಯೆಗಳು, ಯಾರ್ದೋ ಕಾಯಿಲೆಗಳು ಕಾಡಿಸ್ತಾ ಇರ್ತವೆ ಕಾಡಿಸ್ತಾ ಇರ್ತವೆ.
ಹ್ಞೂ
ಅದು ಯಾರಿಂದ ಬಂತು ಅಂತ ನಮಗೆ ಗೊತ್ತಾಗಲ್ಲ. ನಾನೇನು ನನ್ನ ಕಣ್ಣಿಗೆ ಇದು ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅದನ್ನ ಎದ್ದು ಬಿಸಾಕ್ಬೇಕಷ್ಟೇ ನನ್ನ ಕೆಲಸ.
ಹ್ಞೂ
ಅದರಿಂದ ಅವರು ಎಷ್ಟು ನೋವು ಅನುಭವಿಸ್ತಾ ಇರ್ತಾರೋ, ಎಷ್ಟು ತೊಂದರೆ ಅನುಭವಿಸ್ತಾ ಇರ್ತಾರೋ ನಮಗೆ ಗೊತ್ತಿರಲ್ಲ.
ಹ್ಞೂ
ತುಂಬ ಹ್ಯಾಂಡ್ಸಮ್ ಆಗಿ ಚೆನ್ನಾಗಿದ್ದವ್ರಿಗೆ ಈ ಕಾಯಿಲೆಗಳು ಕಾಣಿಸ್ತವೆ. ಬಟ್ ಆದರೆ ನಮ್ಮ ಸಿಂಟಮ್ಸ್ಗಳು ಅವ್ರಿಗೆ ಮ್ಯಾಚ್ ಆಗಲ್ಲ.
ಹ್ಞೂ
ಕೆಲವು ಕೂತ್ಕೊಳ್ಳೋ ಜಾಗದಲ್ಲಿ ಈಗ ನಿಮಗೆ ತಲೆ ಮೇಲೆ ಮೂಟೆ ಇಕ್ಕಿದ್ರೆ ಕುತ್ತಿಗೆ ನೋವು ಬರ್ತದೆ, ಬೆನ್ನಿನ ಮೇಲೆ ಮೂಟೆ ಎತ್ಕೊಂಡ್ರೆ ಸೊಂಟದಲ್ಲಿ ನೋವು ಬರ್ತದೆ.
ಹ್ಞೂ ಹ್ಞೂ ಹೌದು.
ಈ ಟೋಟಲ್ ಮೂಟೆ ಇಟ್ಕೊಂಡಿದ್ದಾಗ ಕೈ ಕಾಲುಗಳು ಸುಸ್ತಾಗ್ತಿರ್ತವೆ.
ಹ್ಞೂ
ಈ ಮೂಟೆಗಳು ಇಳಿಸಿದಾಗ ಏನಾಗ್ತವೆ, ಬಾಡಿ ಫ್ರೀ ಆಗ್ತದೆ.
ಹ್ಞೂ
ಈ ಮೂಟೆ ಇರೋದು ಯಾರ ಕಣ್ಣಿಗೆ ಕಾಣಿಸ್ತದೆ? ಯಾರ ಕಣ್ಣಿಗೂ ಕಾಣಿಸಲ್ಲ, ಸ್ಕ್ಯಾನಿಂಗೂ ಸಿಕ್ಕಲ್ಲ.
ಹೌದು. ಹ್ಞೂ
ಅದು ಏನಂದರೆ ಮನಸ್ಥಿತಿ, ಈಗ ಮೂರು ಆತ್ಮ ಮೂರು ಆತ್ಮ ನಮ್ಮ ಬಾಡಿಲಿದ್ದರೆ ಅದರ ಲೆಕ್ಕ ಏನು, ನಾನು ಎಪ್ಪತ್ತು ಕೆ ಜಿ ಇದ್ದೆ ಸಾಯಬೇಕಾದ್ರೆ, ಇನ್ನೊಂದೊಂದು ಐವತ್ತು ಕೆ ಜಿ ಇದ್ದೆ, ಇನ್ನೊಂದೊಂದು ಅರವತ್ತು ಕೆ ಜಿ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಈ ಮೂರು ಜನದ ತೂಕ ನಿಮ್ಮ ಬಾಡಿ ಮೇಲೆ ಇರ್ತದೆ.
ಇರುತ್ತೆ.
ಆದರೆ ನಿಮಗೆ ಏನೋ ಮೈಕೈ ನೋವು, ಭಾರ, ನಡೆಯೋಕ್ಕಾಗಲ್ಲ, ಕಾಲು ನೋವು, ಸುಸ್ತು, ಕೂತ್ಕೋಬೇಕನ್ನಿಸ್ತು. ಯಾಕೆಂದರೆ ನಿಮ್ಮ ಬಾಡಿಲಿರೋ ತೂಕ ನಿಮಗೆ ಗೊತ್ತಾಗ್ತಿರಲ್ಲ.
ಹೌದು.
ನೀವಿರೋದು ಬರೀ ಐವತ್ತು ಕೆ ಜಿ, ಆದರೆ ಮೇಲ್ಗಡೆ ಕೂತಿರ್ತಕ್ಕಂಥ ಆತ್ಮ ಇಲ್ಲಿ ಮೈಂಡಲ್ಲಿ ವರ್ಕ್ ಆಗಿರುತ್ತೆ.
ಹ್ಞೂ
ಏನು ಮೂರು ಜನದ ಭಾರ ಇವನು ಹೊತ್ಕೊಂಡವನಲ್ಲ ಹೊತ್ಕೊಂಡವನಲ್ಲ ಅನ್ನಿಸಾರೆ ಅವನು ಅನುಭವಿಸ್ತಾ ಇರೋದು ನನ್ನ ಕಾಯಿಲೆ ಅಂತ ಅವನು ತಿಳ್ಕೊಂಡಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ನನಗೇನೋ ನೋವು ಅಂತ ನನಗೇನೋ ನೋವು ಅಂತ ಅಂದ್ಬಿಟ್ಟು ಅವನು ತಿಳ್ಕೊಂಡಿರ್ತಾನೆ.
ಹ್ಞೂ ಸೊ ಇವು ನೆಗೆಟಿವ್ಗಳು ಆತ್ಮಗಳು ದೇಹದಲ್ಲಿದ್ದಾಗ ಅವುಗಳ ಭಾರ ಕೂಡ ಈ ದೇಹದ ಮೇಲೆ ಬಿದ್ದಿರುತ್ತೆ.
ಹೌದು, ಇದು ಹಂಡ್ರೆಡ್ ಪರ್ಸೆಂಟು. ನೋಡಿ, ನಾನು ಹೇಳ್ತೀನಿಲ್ಲ, ನೆಗೆಟಿವ್ ಅನ್ನೋದು ಈ ಐದು ಬೆಳ್ಳಿದ್ದಾಗೆ ಒಂದು ಉದ್ದ ಇದೆ, ಒಂದು ಕುಳ್ಳಗಿದೆ, ಒಂದು ತುಂಬ ಚಿಕ್ಕದಾಗಿದೆ, ಒಂದು ಹೆಬ್ಬೆರಳು ಈ ಥರ ಇದೆ.
ಹ್ಞೂ ಹ್ಞೂ
ನೆಗೆಟಿವ್ ಅನ್ನೋದು ಅವು ಬಂದಾಗ ಅವಕ್ಕೆ ಏನೇನು ತೊಂದರೆ ಇತ್ತು, ಏನೇನು ಕಷ್ಟ ಅನುಭವಿಸಿದರೆ ಅದನ್ನು ಟೂ ಹಂಡ್ರೆಡ್ ಪರ್ಸೆಂಟು ನಾವು ಅನುಭವಿಸೋದಂತೂ ಪಕ್ಕ.
ಹ್ಞೂ
ಯಾಕಂದರೆ ಹಿಂಗೇ ಬರಬೇಕನ್ನೋದು ಏನಿಲ್ಲ, ಆರ್ಡ್ರಿಲ್ಲ.
ಹ್ಞೂ
ಇಸ್ಪೀಟಾಡಿ ಜೂಜಾಡಿ ಕಳ್ಕೊಂಡಿದ್ದವನು ಅನುಭವಿಸ್ತಾನೆ.
ಹ್ಞೂ
ಇವತ್ತು ಎಷ್ಟೋ ಜನ ಮಾಡ್ತಾ ಇರೋ ತಪ್ಪು, ಮಾಡಿರೋ ತಪ್ಪುಗಳಿಗೆಲ್ಲ ಅನುಭವಿಸ್ತಾ ಇರ್ತಾರೆ ತೊಂದರೆಗಳು.
ಹ್ಞೂ
ನಾನು ತುಂಬ ಚೆನ್ನಾಗಿರ್ತೀನಿ, ನಾನು ಸೈಕೋ ಥರ ಆಡ್ತಿರ್ತೀನಿ. ಏ ಅವನೇನೋ ಅವ್ನು ಸೈಕೋನ ಅವನು ಅಂತಾರೆ, ಅವನೇನೋ ಇದು ಅಂತ ಅಂತಾರೆ.
ಹ್ಞೂ
ಅದಕ್ಕೇನು ತೊಂದರೆ ಇರ್ತದೆ ಅದನ್ನು ನಾವು ಅನುಭವಿಸ್ತಾ ಇರ್ತೀವಿ.
ಹೌದು.
ನಾವು ಕಾಯಿಲೆ ಬಿದ್ದು ಮನಗಬೇಕನ್ನೋದೇನಿಲ್ಲ.
ಹ್ಞೂ
ಆಮೇಲೆ ನಾವು ದುಡ್ಡನ್ನ ಕಳ್ಕೊಳ್ಳೋದು, ದರಿದ್ರ ಅನ್ನೋದು ಬಂತು ಅಂದರೆ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ನಿಮ್ಮ ಅದೃಷ್ಟ ಚೆನ್ನಾಗಿದೆ, ನೀವು ಮಾಡಿದ ಕೆಲಸ ನಿಮಗೆ ಕೈ ಎತ್ತು, ನೀವು ಮಾಡಿದ ಕೆಲಸ ಕೈ ಎತ್ತು.
ಹ್ಞೂ ಹೌದು.
ತುಂಬ ಚೆನ್ನಾಗಿರೋದು ನಿಮ್ಗೆ ಹೆಂಗೆ ಬೇಕು, ನಿಮ್ಮ ಫ್ಯಾಮಿಲಿಗೆ ಹೆಂಗೆ ಬೇಕು ಹಂಗೆ ನೀಟಾಗಿ ಒಂದು ಮನೆ ಕಟ್ಕೊಂಡು ಆರಾಮಾಗಿ ದೇವ್ರು ಕೊಟ್ಟಿರೋ ಕೆಲಸ ನೀವು ಮಾಡ್ಕೊಂಡು ಹೋಗ್ತಿದ್ರೆ ನಿಮ್ಮ ಅದೃಷ್ಟ ಚೆನ್ನಾಗಿದೆ.
ಹ್ಞೂ ಹ್ಞೂ
ದೇವರು ಅನುಕೂಲ ಮಾಡ್ದ, ನಿಮ್ಮ ಕೆಲಸ ಮಾಡ್ಕೊಂಡು ಹೋಗ್ತೀವಿ, ನಿಮಗೇನು ತೊಂದರೆ ಇರಲ್ಲ.
ಹ್ಞೂ
ಆದರೆ ನಿಮಗೆ ನೋವು ಅನುಭವಿಸೋ ಟೈಮಲ್ಲಿ ಎಲ್ಲೋ ಒಂದು ಕಡೆ ದೇವರು ಏನೋ ಒಂದು ಸಣ್ಣದಾಗಿ ಕೊರತೆ. ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳದ್ದು ಸಮಸ್ಯೆಗಳು ಭಾಳಷ್ಟು ಇರ್ತವೆ, ಗೊತ್ತಿರಲ್ಲ.
ಹ್ಞೂ
ಆದರೆ ನೋಡೋಕ್ಕೆ ಮಾತ್ರ ನಾವು ಬಿಳಿ ಬಟ್ಟೆ ಹಾಕ್ತೀವಿ, ಆರಾಮಾಗಿರ್ತೀವಿ, ಕಾರಲ್ಲೇ ಓಡಾಡ್ತೀವಿ. ಆದರೆ ನಮ್ಮನ್ನು ನೋಡಿದಂಥ ಜನಗಳು ಬೈಕೋತಾ ಇರ್ತಾರೆ, ನಾವು ವ್ಯಕ್ತಿ ಎಂಥ ವ್ಯಕ್ತಿ ಅನ್ಕೋತಾರೆ, ಅಸಹ್ಯ ಬಿಡ್ತಾರೆ. ಅದಕ್ಕೆಲ್ಲ ಅವ್ರ ಕಾರಣ ಅಲ್ಲ, ಅವರಲ್ಲಿರ್ತಕ್ಕಂಥ ಮೈನಸ್ಗಳು ಕಾರಣ.
ಹ್ಞೂ
ಅಂಥವರು ನಮ್ಮನ್ನು ನೋಡೋಕ್ಕಾಗಲ್ಲ, ನಮ್ಮನ್ನು ಬರೋಕ್ಕಾಗಲ್ಲ.
ಹೌದು.
ಅವ್ರಿಗೆ ಮಾಡತಕ್ಕಂಥದ್ದು ಮಾತೆತ್ತಿದ್ರೆ ಪೂಜೆ, ಹೋಮ, ಇದೆಲ್ಲ ಮಾಡಿಕೊಂಡು ಇದೆಲ್ಲ ಮಾಡಿದ್ರೆ ನಮ್ಮ ದೇವ್ರು ಒಳ್ಳೇದು ಮಾಡ್ತಾನೆ ಅಂತಲ್ಲ. ದೇವ್ರಿಗೆ ನಿಜ ಗೊತ್ತಿರ್ತದೆ, ನಿನ್ಗೆ ಇಂಥ ಟೈಮಿಂದ ಇಂಥ ಟೈಮ್ ತನಕ ನಿನ್ನ ಕಷ್ಟ ಅನುಭವಿಸ್ಬೇಕಂತ ಬರೆದಿಕ್ಕಿರ್ತಾನೆ.
ಹ್ಞೂ
ಸೊ ಆವಾಗ ನೀವು ಅದು ಏನು ಮಾಡಿದ್ರೂ ಕಷ್ಟ ಅನುಭವಿಸ್ಲೇಬೇಕು. ಒಳ್ಳೆ ಜನ ಸಿಕ್ಕಲ್ಲ. ನೀವು ಪೂಜೆ ಪೂಜೆ ಮಾಡೋರು, ಮಂತ್ರ ಮಾಡೋರು, ಇದು ಮಾಡೋರು ಸಾವಿರ ಜನ ಸಿಗ್ತಾರೆ. ಆದರೆ ಕಷ್ಟಪಟ್ಟು ನೋಡಿ ನೂರು ಜನ ಒಂದು ಬ್ರಾಹ್ಮಣರ ಬೀದಿಲಿ ಎಲ್ಲರೂ ಕ್ಲೀನಾಗಿರ್ತಾರೆ. ಆದರೆ ಮೋರಿಗೆ ಕೈ ಹಾಕೊಂಡು ಸಿಗಲ್ಲ. ಮೋರಿಗೆ ಕೈ ಹಾಕೊಂಡು ಹುಡ್ಕೊಂಡು ಹೋಗ್ಬೇಕು ಎಲ್ಲೋ ಒಂದು ಕಾಲೋನಿಗೆ.
ಹೌದು.
ಹಂಗೆ ನಾನು ಈ ಮೋರಿಗೆ ಕೈ ಹಾಕೊಂಡು ಕೆಲಸ ನಾನು ಮಾಡೋದು. ನಿಮ್ಮಲ್ಲಿರ್ತಕ್ಕಂಥ ದರಿದ್ರ ಅದು ಎಷ್ಟೇ ಕೆಟ್ಟದ್ದಾದರೂ, ನನಗೆ ಅದರಿಂದ ಎಷ್ಟೇ ತೊಂದರೆ ಆದರೂ ಪರವಾಗಿಲ್ಲ, ನಾನು ಸಾಯೋವರೆಗೂ ಈ ವಿದ್ಯೆ ಬಿಡಲ್ಲ.
ಹ್ಞೂ
ಸಾವಿರ ಜನ ಒಳ್ಳೇದು ಅನ್ಲಿ, ಕೆಟ್ಟದ್ದು ಅನ್ಲಿ, ಏನಾರು ಅಂದ್ಕೊಳ್ಳಿ ಪರವಾಗಿಲ್ಲ, ನಮ್ಮಿಂದ ಒಬ್ರಿಗೆ ಒಳ್ಳೇದಾಗ್ತದ, ನನ್ನ ಕೈಯಲ್ಲಾದಷ್ಟು ಪ್ರಯತ್ನ ಬೀಳ್ತೀನಿ. ಯಾಕಂದರೆ ನೂರು ಜನ ಬಂದರೆ ನೂರು ಜನಕ್ಕೂ ನನ್ನ ಕೈಯಲ್ಲಿ ಒಳ್ಳೇದು ಮಾಡೋಕ್ಕಾಗಲ್ಲ. ಎಲ್ಲೋ ಒಂದು ಐದು ಜನ ಹತ್ತು ಜನಕ್ಕೆ ಫೇಲ್ಯೂರ್ ಆಗ್ಬೋದು, ಮಿಸ್ ಆಗ್ಬೋದು. ಅಂಥವ್ರು ತಪ್ಪು ತಿಳ್ಕೊಂಡ್ರೆ ಅದು ನಂದು ಇದಲ್ಲ, ನಿಮ್ಮ ಹಣೆ ಬರ ಇನ್ನೂ ದೂರ ಇದೆ ಅಂತ ಅರ್ಥ.
ಅಷ್ಟೇ.
ನಾವಂತೂ ನಮ್ಗೆ ಯಾರು ಬಂದರೂ ಕೂಡ ನಾವು ಒಳ್ಳೆ ದೃಷ್ಟಿಯಿಂದನೇ ನೋಡ್ತೀನಿ, ನಿಮ್ಗೆ ಒಳ್ಳೇದು ಮಾಡಬೇಕು ಅಂತಲೇ ನೋಡ್ತೀನಿ. ಕೆಟ್ಟದ್ದು ಮಾಡಬೇಕಂತ ಯಾರೂ ನೋಡಲ್ಲ. ನಾವು ಕಲ್ತಿರೋ ವಿದ್ಯೆಗೆ ಯಾರೂ ಮೋಸ ಮಾಡಲ್ಲ. ಆದರೆ ಎಲ್ಲೋ ಒಂದು ಕಡೆ ನಮಗೂ ಮೀರಿದ್ದು ಮಿಸ್ ಆದಾಗ ನಿಮ್ಮ ಹಣೆ ಬರನೇ ಕೆಟ್ಟದಾಗಿದೆ ಅಂತ ತಿಳ್ಕೊಬೇಕಷ್ಟೆ. ನಾವು ಮಾಡಬೇಕಂತ ಪರಿಪೂರ್ಣವಾಗಿ ಮಾಡ್ತೀವಿ.
ಸೂಪರ್. ಸೊ ವೀಕ್ಷಕರು, ಯಾಕಂದರೆ ಇದೊಂದು ಮಾತಾಡಿದ್ರೆ ನಾವು ಅವ್ರ ತಂದೆಯವರು coma ಸ್ಟೇಜಲ್ಲಿದ್ದರು. ಡಾಕ್ಟ್ರು ಕೂಡ ಅದ್ರ treatment ಗೆ ಯಾವ treatment ಗೂ ಸ್ಪಂದನೆ ಇಲ್ದಿರ ವಾಪಸ್ ಕರ್ಕೊಂಡು ಹೋಗೋದು ಇಲ್ಲ ಅದಕ್ಕೇನು ಮಾಡಬೇಕು ಗೊತ್ತಿರಲಿಲ್ಲ. ಸೊ ಆ ಥರದ್ದೊಂದು critical case Bhagavan sir handle ಮಾಡಿ coma ಸ್ಟೇಜಿಂದ ಅವರನ್ನು ನಾರ್ಮಲ್ ಸ್ಟೇಜಿಗೆ ತೊಗೊಂಬಂದಿದ್ರು. ಯಾಕಂದರೆ ಅವರಲ್ಲಿ ಏನೋ ಒಂದು ಬೇರೆ ಥರದ ನೆಗೆಟಿವ್ಗಳಿದ್ವು, ಅವುಗಳು ರಿಮೂವ್ ಆದಮೇಲೆ ಕೋಮಾಯಿಂದ ಹೊರಗಡೆ ಬಂದರು. ಡಾಕ್ಟ್ರ್ treatment ಲ್ಲಿ ವರ್ಕೌಟ್ ಆಯಿತು, ಅವರು ಸ್ಪಂದನೆ ಮಾಡಿದ್ರು chikitse ಗೆ. ಹಾಗಾಗಿ ಅವರು ಇವತ್ತು ಜಲ್ದಿ ಗುಣಮುಖ ಆಗಿದ್ದಾರೆ. ಕೆಲವೊಂದು ಇನ್ನೂ ಸಣ್ಣ ಪುಟ್ಟ ಡಾಕ್ಟರ್ treatment ನಡೀತಾ ಇದೆ. ಸೊ ಅವರು ಸಕ್ಸಸ್ ಆಗ್ತಾರೆ, ಜೀವಂತವಾಗಿ ಇನ್ನೂ ಲಾಂಗ್ ಟೈಮ್ ಅವ್ರ ಜೀವನ ಮಾಡ್ತಾರೆ ಆ ಒಂದು ಭರವಸೆ
ನೋಡಿ, ಹದಿನೈದು ದಿವಸಕ್ಕೆ ಎರಡು ಮೂರು ಲಕ್ಷದ ಮೇಲೆ ಖರ್ಚು ಮಾಡಿಬಿಟ್ರು ಪಾಪ hospital ಲಿ.
ಆಸ್ಪತ್ರೆಯಲ್ಲಿ. ಹ್ಞೂ
ಅವ್ರು ಕೊನೆಗೆ ನಾವು ರೆಡಿ ಮಾಡಿದ್ಮೇಲೆ ಏನಾಯಿತು, ನಾವು ಮಾಡಿದ್ದೀವಿ ಸ್ಪಂದಿಸ್ತಾವ್ರೆ ಅಂದರು. ಅದಕ್ಕೇನು ನಾವು ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಹೋಗಿರ್ತೀವಿ ಹುಡುಕೊಂಡು, ಅವ್ರು ಏನು ಹೇಳಿದ್ರು ಕೇಳಲೇಬೇಕು.
ಹೌದು ಹೌದು. ಹ್ಞೂ
ಬಟ್ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ವಿದ್ಯೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಾಗ ನಾವು ಏನೋ ನಮ್ಮ ನಮ್ಮ ಕೂಲಿ ಅಂತ ತಗೊಳ್ತೀವಿ, ನಾವು ಮಾಡ್ತೀವಿ.
ಸೊ ಈ ಥರದ ಕೇಸುಗಳು ಹೌದು
ಅದು ಅವ್ರಿಗೆ ಫಲಿಸು ಅವ್ರಿಗೆ, ಅದು ನಮ್ಗೆ ಅವ್ರಿಗೆ ಕೋಟಿ ಕೊಟ್ಟಷ್ಟು ಸಮಾಧಾನ.
ತುಂಬ ಖುಷಿಯಿಂದ ಅವರು, ಯಾಕಂದರೆ ತಂದೆನ ಕಳ್ಕೊಳ್ಳೋ ಸ್ಟೇಜಲ್ಲಿದ್ದರು ಮತ್ತೆ ಉಳಿಸ್ಕೊಂಡ್ರಲ್ಲ, ಆ ಒಂದು ಖುಷಿ ಮಾತಾಡಿದರು. ಸೊ ಈ ಥರದ್ದೆಲ್ಲ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಾಕಂದರೆ ಈ ಥರದ್ದು ತೊಂದರೆಗಳು, ಸಮಸ್ಯೆಗಳು ನೆಗೆಟಿವ್ಗಳಿಂದನೂ ಆಗುತ್ತೆ. bhagavan ಸಾರು ಅಂತ ಕೇಸುಗಳು ಸಾಕಷ್ಟು ಹ್ಯಾಂಡಲ್ ಮಾಡಿದ್ದಾರೆ. ಅದರಲ್ಲಿ ಕೆಲವನ್ನ ನಾನು ವಿಡಿಯೋಗಳ ಮುಖಾಂತರ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀನಿ. ಯಾಕಂದರೆ ಈ ಈ ಥರದ ತೊಂದರೆಗಳಲ್ಲಿರೋ ಮತ್ತೆ ಯಾರಾದರೂ ಬೇರೆಯವರಿಗೆ ಈ ವಿಡಿಯೋಗಳು ಹೆಲ್ಪ್ ಆಗಬೇಕು ಅಂತ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಇರ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.